ನಮಸ್ಕಾರ. ಬನ್ನಿ, ಇಂದು ಭಾರತದ ಒಂದು ಅದ್ಭುತ ದೇವಾಲಯದ ಕಥೆಯನ್ನು ಅರಿಯೋಣ. ಇದು ಕೇವಲ ಕಲ್ಲು ಮಣ್ಣಿನ ಕಟ್ಟಡ ಅಷ್ಟೇ ಅಲ್ಲ, ಬದಲಾಗಿ ಸಾವಿರಾರು ವರ್ಷಗಳ ನಂಬಿಕೆ, ಹೋರಾಟ ಮತ್ತೆ ಅಚಲವಾದ ಶ್ರದ್ಧೆಯಿಂದ ಮತ್ತೆ ಮತ್ತೆ ಎದ್ದು ನಿಂತ ಸೋಮನಾಥ ದೇವಾಲಯದ ಕಥೆ. ಆದರೆ ಈ ಇಡೀ ಕಥೆ ಶುರುವಾಗೋದೇ ಒಂದು ತುಂಬಾನೇ ಆಸಕ್ತಿಕರವಾದ ಪ್ರಶ್ನೆಯಿಂದ. ಯೋಚನೆ ಮಾಡಿ, ಚಂದ್ರನ ಮೇಲೊಂದು ಶಾಪ, ಅದು ಹೇಗೆ ಜಗತ್ತಿನ ಅತ್ಯಂತ ಅಚಲವಾದ ಮತ್ತೆ ಮತ್ತೆ ಎದ್ದು ನಿಂತ ದೇವಸ್ಥಾನಗಳಲ್ಲಿ ಒಂದಕ್ಕೆ ಕಾರಣವಾಯಿತು? ಹ್ಮ್ ಇದರ ಉತ್ತರ ಬೇಕು ಅಂದ್ರೆ ನಾವು ಪುರಾಣದ ಕಾಲಕ್ಕೆ ಹೋಗಿ ಬರಬೇಕು. ಹೌದು, ಈ ದೇವಸ್ಥಾನದ ಮೂಲ ಕಥೆ ಶುರುವಾಗೋದೇ ಪುರಾಣಗಳಿಂದ, ಒಂದು ದೈವಿ ನಾಟಕದಿಂದ ಅಂತಾನೇ ಹೇಳ್ಬೋದು. ಅದರ ಕೇಂದ್ರಬಿಂದು ಚಂದ್ರನ ಮೇಲಿದ್ದ ಒಂದು ಶಾಪ. ಸೊ ಕಥೆ ಹೀಗಿದೆ ನೋಡಿ. ಚಂದ್ರದೇವ ಅಂದ್ರೆ ನಮ್ಮ ಮೂನ್ god ದಕ್ಷ ಪ್ರಜಾಪತಿಯ ಇಪ್ಪತ್ತೇಳು ಜನ ಹೆಣ್ಣು ಮಕ್ಕಳನ್ನ ಮದುವೆಯಾಗಿರ್ತಾನೆ. ಆದ್ರೆ ಅವನಿಗೆ ಪ್ರೀತಿ ಮಾತ್ರ ಒಬ್ಳೇ ಹೆಂಡ್ತಿ, ರೋಹಿಣಿ ಮೇಲೆ. ಇನ್ನು ಉಳಿದ ಇಪ್ಪತ್ತಾರು ಜನ ಹೆಂಡ್ತಿಯರಿಗೆ ಸಹಜವಾಗಿ ಬೇಜಾರಾಗತ್ತೆ. ಅವರು ತಮ್ಮ ತಂದೆ ದಕ್ಷನತ್ರ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ಆಯ್ತಾ, ಮಗಳಂದಿರ ಕಷ್ಟ ಕೇಳಿ ದಕ್ಷನಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಚಂದ್ರನ್ಗೆ ಶಾಪ ಕೊಟ್ಬಿಡ್ತಾನೆ, ನಿನ್ನ ಎಲ್ಲ ತೇಜಸ್ಸು ನಿನ್ನ ಬೆಳಕು ಹೊರ್ಟ್ ಹೋಗ್ಲಿ ಅಂತ. ತನ್ನ ಕಾಂತಿಯನ್ನೇ ಕಳ್ಕೊಳ್ತಾ ಇದ್ದ ಚಂದ್ರ ಏನ್ ಮಾಡೋದು ಅಂತ ಗೊತ್ತಾಗ್ದೆ ದೇವತೆಗಳ ಸಲಹೆ ಮೇರೆಗೆ ಪ್ರಭಾಸ ತೀರ್ಥ ಅನ್ನೋ ಪವಿತ್ರ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಶಿವನನ್ನ ನೆನೆದು ಘೋರ ತಪಸ್ಸು ಮಾಡ್ತಾನೆ. ಅವನ ಭಕ್ತಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷ ಆಗ್ತಾನೆ. ಆದ್ರೆ ಶಾಪವನ್ನ ಪೂರ್ತಿಯಾಗಿ ವಾಪಸ್ ತಗೊಳ್ಳಕ್ಕಾಗಲ್ಲ, ಅದಕ್ಕೆ ಅದನ್ನ ಸ್ವಲ್ಪ ಬದಲಾಯಿಸ್ತಾನೆ. ಅಂದಿನಿಂದ ಚಂದ್ರ ಒಂದು ಪಕ್ಷದಲ್ಲಿ ತನ್ನ ಬೆಳಕನ್ನ ಕಳ್ಕೊಳ್ತಾನೆ, ಅಂದ್ರೆ ಕ್ಷೀಣಿಸ್ತಾನೆ. ಮತ್ತೆ ಇನ್ನೊಂದು ಪಕ್ಷದಲ್ಲಿ ತನ್ನ ಕಳೆಯನ್ನ, ತನ್ನ ಬೆಳಕನ್ನ ವಾಪಸ್ ಪಡಿತಾನೆ. ಇದೇ ಕಥೆದಾನ ಈ ದೇವಸ್ಥಾನದ ಹೆಸರಿನ ಮೂಲ. ನೋಡಿ, ಚಂದ್ರನ ಇನ್ನೊಂದು ಹೆಸರು ಸೋಮ ಅಲ್ವಾ? ಆ ಸೋಮನಿಗೆ ನಾಥನಾಗಿ, ಅಂದ್ರೆ ಅವನ ಒಡೆಯನಾಗಿ, ಅವನ ತೇಜಸ್ಸನ್ನ ವಾಪಸ್ ಕೊಟ್ಟಿದ್ಯಾರು? ಶಿವ. ಅದಕ್ಕೇನೆ ಈ ಕ್ಷೇತ್ರ ಸೋಮನಾಥ ಅಂತ ಪ್ರಸಿದ್ಧವಾಯಿತು. ಅಂದ್ರೆ Somanath, the lord of the moon. ಸರಿ, ಇದು ದೇವಸ್ಥಾನದ ದೈವಿಕ ಮೂಲದ ಕಥೆಯಾಯಿತು. ಆದ್ರೆ ಇದರ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯನೂ ಇದೆ. ಅಕ್ಷರಶಃ ಶತಮಾನಗಳ ಕಾಲ ನಡೆದ ದಾಳಿ ಮತ್ತು ವಿನಾಶದ ಒಂದು ನೋವಿನ ಕಥೆ. ಇತಿಹಾಸವನ್ನ ಕೆದಗಿದ್ರೆ ನಮ್ಗೆ ಒಂದು ಶಾಕಿಂಗ್ ವಿಷಯ ಗೊತ್ತಾಗುತ್ತೆ. ಸೋಮನಾಥ ದೇವಸ್ಥಾನದ ಮೇಲೆ ಅದರಲ್ಲಿದ್ದ ಅಪಾರ ಸಂಪತ್ತಿಗಾಗಿ ಎಷ್ಟು ಸಲ ದಾಳಿಯಾಯ್ತು ಗೊತ್ತಾ? ಸುಮಾರು ಹದಿನೇಳು ಸಲ. ಹೌದು, ಹದಿನೇಳು ಬಾರಿ ಈ ದೇವಸ್ಥಾನವನ್ನ ಲೂಟಿ ಮಾಡ್ಲಾಗಿದೆ. ಒಂದ್ಸಲ ಯೋಚನೆ ಮಾಡಿ, ಈ ಒಂದು ಸಂಖ್ಯೆನೇ ಸಾಕು ಈ ದೇವಸ್ಥಾನ ಎಂಥ ಸಂಘರ್ಷವನ್ನ ಎದುರಿಸಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ. ಈ ದಾಳಿಗಳ ಸರಣಿಯನ್ನೇ ನೋಡೋಣ ಬನ್ನಿ. ಮೊದಲು ಕ್ರಿಸ್ತಶಕ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಮ್ಮದ್ ಘಜ್ನಿ ನಡೆಸಿದ ದಾಳಿ ಬಹುಶಃ ಎಲ್ಲಕ್ಕಿಂತ ಭಯಾನಕವಾಗಿತ್ತು. ಅವನು ದೇವಸ್ಥಾನದ ಸಂಪತ್ತನ್ನೆಲ್ಲ ಲೂಟಿ ಮಾಡಿದ್ದಲ್ಲದೆ ಪವಿತ್ರವಾದ ಮೂಲ ವಿಗ್ರಹವನ್ನೇ ಒಡೆದು ಹಾಕಿದ.
ಕಥೆ ಅಲ್ಲಿಗೆ ಮುಗೀಲಿಲ್ಲ. ಸುಮಾರು ಎರಡ್ನೂರು ವರ್ಷಗಳ ನಂತರ ಸಾವಿರದ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯ ಬಂದು ಮತ್ತೆ ದೇವಸ್ಥಾನವನ್ನ ಹಾಳುಗೆಡವಿತು. ಕೊನೆಗೆ ಸಾವಿರದ ಏಳ್ನೂರ ಆರರಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಅವನು ದೇವಸ್ಥಾನವನ್ನ ಸಂಪೂರ್ಣವಾಗಿ, ಅಂದ್ರೆ ಕುರುಹೇ ಇಲ್ಲದ ಹಾಗೆ ನೆಲಸಮ ಮಾಡಬೇಕು ಅಂತಾನೆ ಆದೇಶ ಹೊರಡಿಸಿದ. ಆದ್ರೆ ಇಷ್ಟೆಲ್ಲ ವಿನಾಶವೇ ಕೊನೆಯಾಗಿರ್ಲಿಲ್ಲ. ಯಾಕಂದ್ರೆ ಬೆಂಕಿಯಲ್ಲಿ ಅರಳು ಫೀನಿಕ್ಸ್ ಹಕ್ಕಿ ತರ ಭಕ್ತರ ನಂಬಿಕೆ ಈ ದೇವಸ್ಥಾನವನ್ನ ಪ್ರತಿ ಸಲಾನೂ ಮತ್ತೆ ಮತ್ತೆ ಮೇಲೆ ಬಿಸ್ತು. ಇಲ್ಲೋಡಿ, ಇದೊಂದ್ ರೀತಿ ಆಕ್ಷನ್ ರಿಯಾಕ್ಷನ್ ತರ. ಪ್ರತಿ ಸಲ ದೇವಸ್ಥಾನವನ್ನ ನಾಶ ಮಾಡ್ದಾಗ್ಲೂ ಅದನ್ನ ಮತ್ತೆ ಕಟ್ಟುವ ಒಂದು ಶಕ್ತಿ ಹುಟ್ಕೊಳ್ತಿತ್ತು. ಘಜ್ನಿ ನಾಶ ಮಾಡ್ನ ಮಾಳವದ ರಾಜ ಭೋಜ ಅದನ್ನ ಮತ್ತೆ ಕಟ್ಟಿಸ್ದ. ಇದು ಬರೀ ಒಂದು ಧಾರ್ಮಿಕ ಕೆಲ್ಸ ಆಗಿರ್ಲಿಲ್ಲ, ಬದಲಿಗೆ ನಮ್ಮ ಸಂಸ್ಕೃತಿ, ನಮ್ಮ ಅಸ್ಮಿತೆಯನ್ನ ಕಾಪಾಡ್ಕೊಳ್ಳುವ ಒಂದು ರಾಜಕೀಯ ಹೆಜ್ಜೆನೂ ಆಗಿತ್ತು. ಆಮೇಲೆ ಖಿಲ್ಜಿ ದಾಳಿ ಮಾಡ್ದಾಗ ಆ ಭಾಗದ ಬೇರೆ ರಾಜರುಗಳು ಸೇರಿ ಮತ್ತೆ ಕಟ್ಸಿದ್ರು. ಔರಂಗಜೇಬನ ಸಂಪೂರ್ಣ ನಾಶದ ನಂತರವೂ ಅದನ್ನ ಜೀವಂತವಾಗಿಟ್ಟಿದ್ದು ಜನರ ಅಚಲವಾದ, ಅದಮ್ಯವಾದ ನಂಬಿಕೆ. ಇದು ನಾಶ ಮತ್ತು ಸೃಷ್ಟಿಯ ಒಂದು ಮುಗಿಯದ ಚಕ್ರದಂತೆ. ಸರಿ, ಈಗ ನೇರವಾಗಿ ಇಪ್ಪತ್ತನೇ ಶತಮಾನಕ್ಕೆ ಬರೋಣ. ಅಂದ್ರೆ ಇವತ್ತು ನಾವು ನೋಡೋ ಈ ದೇವಸ್ಥಾನದ ಅಂತಿಮ ಮತ್ತು ಅತ್ಯಂತ ವೈಭವದ ಪುನರ್ನಿರ್ಮಾಣದ ಕಥೆಗೆ. ಈ ಅಂತಿಮ ಪುನರ್ನಿರ್ಮಾಣದ ಹಿಂದಿದ್ದ ದೊಡ್ಡ ಶಕ್ತಿ ಯಾರ್ಗೊತ್ತಾ? ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ ಅವರು ಒಂದು ಪ್ರತಿಜ್ಞೆ ಮಾಡ್ತಾರೆ. ಅವ್ರು ಹೇಳಿದ್ದೇನು ಅಂದ್ರೆ, ಈ ದೇವಸ್ಥಾನವನ್ನ ಮತ್ತೆ ಕಟ್ಟೋದು ಅಂದ್ರೆ ಅದು ನಮ್ಮ ದೇಶದ ಚೈತನ್ಯವನ್ನ, ನಮ್ಮ ಆತ್ಮಶಕ್ತಿಯನ್ನ ಮತ್ತೆ ಕಟ್ಟಿದ ಹಾಗೆ. ನೋಡಿ, ಇದು ಬರೀ ಒಂದು ಕಟ್ಟಡದ ಜೀರ್ಣೋದ್ಧಾರ ಆಗಿರ್ಲಿಲ್ಲ, ಇದು ಇಡೀ ರಾಷ್ಟ್ರದ ಆತ್ಮಗೌರವವನ್ನ ಮತ್ತೆ ಸ್ಥಾಪಿಸೋ ಪ್ರಯತ್ನವಾಗಿತ್ತು. ಹಾಗೇನೆ ಸ್ವಾತಂತ್ರ್ಯ ಬಂದ್ಮೇಲೆ ಸರ್ದಾರ್ ಪಟೇಲರ ನೇತೃತ್ವದಲ್ಲಿ ಈ ಕನಸು ನನಸಾಗೋಕೆ ಶುರುವಾಯಿತು. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ನಮ್ಮ ದೇಶದ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಬಂದು ಹೊಸ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಇವತ್ತು ನಾವ್ ನೋಡೋ ಈ ಭವ್ಯವಾದ ದೇವಸ್ಥಾನ ಇದೆಯಲ್ಲ, ಇದನ್ನ ಅದ್ಭುತವಾದ ಸಂಕೀರ್ಣವಾದ ಕೆತ್ತನೆಗಳಿಗೆ ಹೆಸರುವಾಸಿಯಾದ ಚಾಲುಕ್ಯ ವಾಸ್ತುಶಿಲ್ಪ ಶೈಲಿಯಲ್ಲಿ ಕಟ್ಟಲಾಗಿದೆ. ಇದು ಅಕ್ಷರಶಃ ಶತಮಾನಗಳ ಕಾಲದ ನಂಬಿಕೆ ಮತ್ತೆ ಹೋರಾಟದ ಒಂದು ಸಾರಾಂಶ ಅಂತಾನೆ ಹೇಳ್ಬೋದು. ಆದ್ರೆ ನಿಲ್ಲಿ, ಕಥೆ ಇನ್ನೂ ಮುಗಿದಿಲ್ಲ. ಈ ದೇವಸ್ಥಾನದ ಆವರಣದಲ್ಲೇ ಒಂದು ನಿಗೂಢವಾದ, ಬೆರಗುಗೊಳಿಸೋ ರಹಸ್ಯ ಅಡಗಿದೆ. ಇದು ನಮ್ಮ ಪ್ರಾಚೀನ ಭಾರತೀಯರ ಜ್ಞಾನದ ಬಗ್ಗೆ ನಮ್ಮನ್ನೇ ಪ್ರಶ್ನೆ ಮಾಡುವಂಥದ್ದು. ಅಲ್ಲೇ ದೇವಸ್ಥಾನದ ಆವರಣದಲ್ಲಿ ಬಾಣಸ್ತಂಭ ಅಂತ ಒಂದು ಹಳೆ ಕಂಬ ಇದೆ. ಅದರ ಮೇಲೆ ಒಂದು ಬಾಣದ ಗುರ್ತಿದೆ. ಅದು ನೇರವಾಗಿ ದಕ್ಷಿಣಕ್ಕೆ, ಅಂದ್ರೆ ಸಮುದ್ರದ ಕಡೆಗೆ ಮುಖ ಮಾಡಿದೆ. ಸರಿ, ಇದ್ರಲ್ಲೇನ್ ವಿಶೇಷ ಅಂದ್ಕೋಬೋದು. ಆದ್ರೆ ಆಶ್ಚರ್ಯದ ವಿಷಯ ಏನ್ ಗೊತ್ತಾ? ಆ ಬಾಣ ತೋರಿಸೋ ನೇರವಾದ ರೇಖೆಯಲ್ಲಿ, ಅಂದ್ರೆ ಆ ಲ್ಯಾಂಜಿಟ್ಯೂಡ್ನಲ್ಲಿ, somanath ದಿಂದ ಶುರುವಾಗಿ ಸೀದಾ ದಕ್ಷಿಣ ಧ್ರುವದವರೆಗೂ ಒಂದೇ ಒಂದು ತುಂಡು ಭೂಮಿ ಕೂಡ ಇಲ್ಲ, ಕೇವಲ ಸಮುದ್ರ.
ಹಾಗಾದ್ರೆ ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಪೂರ್ವಜರಿಗೆ ಇಡೀ ಭೂಮಿಯ ಭೌಗೋಳಿಕ ರಚನೆಯ ಬಗ್ಗೆ ಇಷ್ಟೊಂದು ನಿಖರವಾದ ಜ್ಞಾನ ಇತ್ತಾ? ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಹಾಗಾದ್ರೆ ಕೊನೆಗೆ ಒಂದು ಪ್ರಶ್ನೆ. ನಾವಿವತ್ತು ತಿಳಿದುಕೊಂಡಿದ್ದು ಕೇವಲ ಒಂದು ದೇವಸ್ಥಾನದ ಕಥೆಯನ್ನ, ಅಥವಾ ಎಂಥದೇ ವಿನಾಶವನ್ನ ಮೆಟ್ಟಿ ನಿಲ್ಲೋ ಮಾನವನ ಸಂಕಲ್ಪ ಶಕ್ತಿಯ ಕಥೆಯನ್ನ? somanath ದ ಕಥೆ ಅದು ಕೇವಲ ಕಲ್ಲುಗಳದ್ದಲ್ಲ, ಅದು ಸಾವಿರಾರು ವರ್ಷಗಳಿಂದ ಅಲುಗಾಡದೇ ನಿಂತಿರೋ ಅಚಲವಾದ ನಂಬಿಕೆಯ, ಶ್ರದ್ಧೆಯ ಜೀವಂತ ಸಾಕ್ಷಿ.